ಮಾಡಿದ್ರು ಸಕ್ಕದಾಗಿತ್ತು ಅಂದ್ರೆ ಅದು ಮರೆಯಕ್ಕೆ ಅದೇ ಹೇಳುದಿಲ್ಲ ಈ ತರ ಮತ್ತೆ ಆ ಒಂದು ಕ್ರೂನ ನಾವು ಸೇರಿಸ್ಕೊಂಡು ಮತ್ತೆ ಅದೇ ತರ ಒಂದು ಮಾಡ್ತೀವಿ ಅನ್ನೋದು ಗೊತ್ತಿಲ್ಲ ಅದು ಹೆಂಗಾಗುತ್ತೆ ಅಂತ ಬಟ್ ಅಪರ್ಣಗೆ ಅಪರ್ಣ ವೇದಿಕೆ ಬಟ್ ಈಗ ಅವ್ರಾಯ್ಸ್ ಗಳನ್ನ ನಾವೆಲ್ಲ ಹೋಗೋದು ಕೇಳ್ಕೊಂಡೋಗುದು ಮೆಟ್ರೋದಲ್ಲಿ ಆಕ್ಚುಲಿ ಅವ್ರ ಮೆಟ್ರೋದವ್ರು ಬಂದ್ರು ಅವ್ರು ಅವ್ರಿಗೆ ಮಾತಾಡ್ಸೋಣ ಹೊಲ್ಟ್ಬಿಟ್ರು ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡು ನಾನು ಅದನ್ನ ಹೇಳೋಣ ಅಂತಿದ್ದೆ ಸರ್ ದಯವಿಟ್ಟು ಮೆಟ್ರೋ ಇರೋವರೆಗೂ ಅಪರ್ಣ ವಾಯ್ಸ್ ಇರಬೇಕು ಅದ ಯಾವುದೇ ಕಾರಣಕ್ಕೂ ಚೇಂಜ್ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ಳೋಣ ಅಂತಿದ್ದೆ ಇವಾಗ ನೀವೆಲ್ಲ ಇದ್ದೀರಾ ನಿಮ್ಮ ಮುಖಾಂತರ ನಾನು ಕೇಳ್ಕೊತ ಇದೀನಿ ಎಲ್ಲೇ ಇದ್ರು ಅಪರ್ಣ ವಾಯ್ಸ್ ಎಲ್ಲೆಲ್ಲಿದೆ ಅದು ಶಾಶ್ವತವಾಗಿರಲಿ ಅನ್ನೋದು ನನ್ನ ಒಂದು ಕೋರಿಕೆ ದಯವಿಟ್ಟು ಅದು ಹಾಗೆ ಇರಲಿ ಅನ್ನೋದು ನನ್ನ ಒಂದು ಆಸೆ ಯಾಕಂದ್ರೆ ಅಪರ್ಣ ಮರಿಬಾರದು ಜನ ಮರೆಯೋದಕ್ಕೆ ಸಾಧ್ಯ ಇಲ್ಲ ಆ ವಾಯ್ಸ್ ಕೇಳಿದಾಗ ಎಲ್ಲೋಂದ್ಸಲ ನೋಡಿದಾಗ ಅವ್ರ ಮುಖ ನಮ್ಮ ಮುಂದೆ ಬರಬೇಕು ಅವ್ರು ಯಾವಾಗಲೂ ಶಾಶ್ವತವಾಗಿರಬೇಕು ಸೊ ಹಾಗಾಗಿ ನನ್ನೊಂದು ಕ್ಷಣ ಕ್ಷಣದ ಸುದ್ದಿಗಾಗಿ ನ್ಯೂಸ್ ಏಟಿ ಒನ್ ಕನ್ನಡ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ ಬೆಲ್ ಐಕಾನ್ ಕ್ಲಿಕ್ ಮಾಡಿ